ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ತೋತಾಪುರಿ ಮಾವಿನಕಾಯಿ ಉಪಯೋಗಿಸ್ಕೊಂಡು ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಈ ಚಟ್ನಿ ದೋಸೆ, ಇಡ್ಲಿ, ಚಪಾತಿ, ವೈಟ್ ರೈಸ್ಗೂ ಚೆನ್ನಾಗಿರುತ್ತೆ. ಎಲ್ಲದಕ್ಕಿಂತ ನನಗೆ ಇಷ್ಟ ಆಗಿದ್ದಂದರೆ ಹಪ್ಪಳ ಜೊತೆ. ಹಪ್ಪಳ ಸುಟ್ಬಿಟ್ಟು ಹಪ್ಪಳನ ಇದ್ರಲ್ಲಿ ಹತ್ಕೊಂಡು ತಿಂದರೆ, ಸುಟ್ಟಿ ಅಥವಾ ಕರೀರಿ ಏನಾದ್ರು ಮಾಡಿ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ಹಪ್ಪಳದ ಜೊತೆ ಕೂಡ ತುಂಬಾ ರುಚಿ ಅಂತ ನನಗನ್ನಿಸ್ತು. ಹಾಗಾಗಿ ಅದನ್ನು ಕೂಡ ಮಾಡ್ಬೋದು. ಅಥವಾ ಬ್ರೆಡ್ನ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಸ್ಯಾಂಡ್ವಿಚ್ ರೀತಿಯಲ್ಲಿ ಫ್ರೈ ಮಾಡಿಕೊಂಡು ಆ ಬ್ರೆಡ್ನ ಕೂಡ ಹತ್ಕೊಂಡು ತಿನ್ನೋದು ಸಕ್ಕತ್ತಾಗಿರುತ್ತೆ. ಸ್ಯಾಂಡ್ವಿಚ್ಚು ಅಲ್ಲ ಅಥವಾ ಬೇರೆ ಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಸಿ ಈರುಳ್ಳಿ ಎಲ್ಲ ಹಾಕಿದ್ರಿಂದ ತುಂಬ ರುಚಿಯಾಗಿರುತ್ತೆ. ನೀವು ಈವ್ನಿಂಗ್ ಸ್ನ್ಯಾಕ್ಸ್ಗೆ ಮಕ್ಕಳಿಗೆ ಸ್ಯಾಂಡ್ವಿಚ್ ಅಂತ ಹೇಳಿ ಕೂಡ ಈ ಚಟ್ನಿನ ಹಚ್ಬಿಟ್ಟು ಬ್ರೆಡ್ ರೋಸ್ಟ್ ಮಾಡಿ ಕೊಡಬಹುದು, ತುಂಬಾ ಚೆನ್ನಾಗಿರುತ್ತೆ. ನೀವು ನಿಮಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ನಾನಿಲ್ಲಿ ಒಂದು ಅರ್ಧ ಮಾವಿನಕಾಯಿ ತೊಗೊಂಡಿದ್ದೀನಿ. ಫ್ರೆಂಡ್ಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ RSK food product ಇದೆ. ಈ ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ನ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಅಲ್ಲಿ ನಮಗೆ ರೆಡಿಮೇಡ್ ಚಟ್ನಿ ಪುಡಿಗಳು ಸಿಗುತ್ತೆ. ಹಾಗಲಕಾಯಿ ಚಟ್ನಿ ಪುಡಿ, ಕರ್ಬೇವಿನ ಸೊಪ್ಪು, ನುಗ್ಗೆ ಸೊಪ್ಪು, ಹಾಗೆ ರೆಡಿಮೇಡ್ ಪುಳಿಯೋಗರೆ ಪೌಡರ್ ಸಿಗುತ್ತೆ, ಇನ್ಸ್ಟೆಂಟ್ ಪೌಡರು, ರಸಂ ಪುಡಿ ಕೂಡ ಸಿಗುತ್ತೆ. ವೆಬ್ಸೈಟ್ನಲ್ಲಿ ಒಂದು ಸಲ ವಿಸಿಟ್ ಕೊಡಿ. ಈಗ ಎಲ್ಲ ಹೆಚ್ಕೊಂಡ ನಂತರ 1-2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆ ಎಲ್ಲ ಮಾಡೋ ಅವಶ್ಯಕತೆ ಇಲ್ಲ. ಈಗೇನು ಎಣ್ಣೆ ಬಳಸ್ತೀವಿ ಅಷ್ಟೇ ಎಣ್ಣೆ. ನಾನಿಲ್ಲಿ ಆದಷ್ಟು ಕೋಕೋನಟ್ ಆಯಿಲ್ನ ಉಪಯೋಗಿಸಿ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನಾನಿಲ್ಲಿ 3 ಟೊಮೊಟೊ ತೊಗೊಂಡಿದ್ದೀನಿ. ಸ್ವಲ್ಪ ಈ ಚಟ್ನಿ ಸ್ವಲ್ಪ ಹುಳಿನೇ ಆಗಿತ್ತು, ಹಾಗಾಗಿ ಟೊಮೊಟೊ ಬೇಕಾದರೆ ಕ್ವಾಂಟಿಟಿ ಕಡಿಮೆ ಮಾಡಿ, ನಾಟಿ ಟೊಮೊಟೊ ಆಗಿದೆ ಅದಕ್ಕೋಸ್ಕರ. ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 5 ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ನಿಮಗೆ ಹಸಿಮೆಣ್ಸಿಕಾಯಿ ಬೇಡ ಅನ್ನೋದಾದರೆ ಒಣಮೆಣ್ಸಿಕಾಯಿ ಕೂಡ ಇವಾಗಲೇ ಹಾಕ್ಕೊಂಡು ಅದನ್ನು ಕೂಡ ಫ್ರೈ ಮಾಡ್ಬೋದು, ಚೆನ್ನಾಗಿರುತ್ತೆ. ಈಗ ಸಿಪ್ಪೆ ತೆಗೆದು ಹೆಚ್ಚಿರೋಂಥ ಮಾವಿನಕಾಯಿ ಪೀಸ್ಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಮಾವಿನಕಾಯಿ ಮಾತ್ರ, ತುಂಬ ದಪ್ಪವಾಗಿರೋದ್ರಿಂದ ಅರ್ಧ ತೊಗೊಂಡಿದ್ದೀನಿ. ನೀವು ಬೇರೆ ಮಾವಿನಕಾಯಿ ತೊಗೊಂಡ್ರೆ ಒಂದು ಕಾಲು ಭಾಗನೂ ಅರ್ಧ ನೋಡ್ಕೊಳ್ಳಿ. ನಿಮ್ಗೆ ಅದು ಮಾವಿನಕಾಯಿ ಎಷ್ಟು ಹುಳಿ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಮಾಡ್ಕೊಳ್ಳಿ. ತುಂಬ ಹುಳಿ ಇದ್ರೂ ಅದ್ರ ತಕ್ಕಂತೆ ಖಾರ ಎಲ್ಲ ಹಾಕಬೇಕಾಗತ್ತೆ. ಅದೂ ಚೆನ್ನಾಗಿರುತ್ತೆ, ಚೆನ್ನಾಗಿಲ್ಲ ಅಂತ ಹೇಳಲ್ಲ. ಬೇರೆ ಮಾವಿನಕಾಯಲ್ಲೂ ಕೂಡ ಮಾಡಬಹುದು. ಇದು ಹುಳಿ ಇಲ್ದಿರೋ ಕಾರಣ ಜಾಸ್ತಿ ಪ್ರಮಾಣದಲ್ಲಿ ಬಳಸ್ಕೊಳ್ಬಹುದು. ಇವಾಗ ಚಟ್ನಿ ಕ್ವಾಂಟಿಟಿ ಜಾಸ್ತಿ ಆಗುತ್ತೆ ಅಷ್ಟೇ. ಇದೆಲ್ಲನೂ ಸ್ವಲ್ಪ ಉಲ್ಟಾ ಸೀದಾ ಮಾಡಿಕೊಂಡು 2 ನಿಮಿಷ ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳಿ. ನಾನು ಮುಚ್ಚಿಟ್ಟು 1-2 ನಿಮಿಷ ಬೇಯಿಸಿ ಟೊಮೊಟೊನೆಲ್ಲ ಉಲ್ಟಾ ಮಾಡಿದೆ. ಈಗ ಮತ್ತೆ ಸೀದಾ ಮಾಡಿಬಿಟ್ಟು ಅದು ಸಿಪ್ಪೆಗಳೆಲ್ಲ ತೊಗೊಳ್ಬೇಕಾಗತ್ತೆ. ಸಿಪ್ಪೆ ಸಮೇತ ಕೂಡ ಹಾಕ್ಕೊಳ್ಬಹುದು. ಬೆಂದಿರೋದ್ರಿಂದ ಅದು ಸಿಪ್ಪೆನ ಈಸಿಯಾಗಿ ಬಿಟ್ಬಿಡುತ್ತೆ. ಜಸ್ಟ್ ಅದನ್ನು ಪ್ರೆಸ್ ಮಾಡಿ ತೆಗೆದ್ರೆ ಆಯಿತು. ಮಾವಿನಕಾಯಿ ಪೀಸ್ಗಳನ್ನು ಎಲ್ಲ ಉಲ್ಟಾ ಸೀದಾ ಮಾಡ್ಕೊಳ್ಳಿ. ಇಲ್ಲಿ ಹಸಿ ಈರುಳ್ಳಿನ ಬಳಸ್ತಾ ಇದ್ದೀನಿ. ಈರುಳ್ಳಿನ ನೀವು ಫ್ರೈ ಮಾಡೋದಕ್ಕೆ ಕೂಡ ಹಾಕ್ಕೊಳ್ಬಹುದು. ಒಂದು ಈರುಳ್ಳಿ ಫ್ರೈ ಮಾಡೋಕೆ ಹಾಕ್ಕೊಂಡು ಇನ್ನೊಂದು ಈರುಳ್ಳಿನ ನೀವು ಹಸಿದಾಗ ಕೂಡ ಬಳಸ್ಕೊಳ್ಬಹುದು. ಕೆಲವರೆಲ್ಲ ಹಸಿ ಈರುಳ್ಳಿನ ಇಷ್ಟಪಡೋದಿಲ್ಲ, ಅಥವಾ ಹಸಿ ಈರುಳ್ಳಿ ಹಾಕಿಟ್ಟರೆ ಚಟ್ನಿ ತುಂಬ ಹೊತ್ತು ತನಕ ಇದ್ದರೆ ಸ್ಮೆಲ್ ಬರುತ್ತೆ ಅನ್ನೋರು ಈರುಳ್ಳಿನ ಫ್ರೈ ಮಾಡುವಾಗಲೇ ಹಾಕ್ಕೊಂಡು ಮಾಡ್ಕೊಳ್ಳಿ. ಕ್ವಾಂಟಿಟಿ ಇನ್ನೂ ಜಾಸ್ತಿ ಆಗುತ್ತೆ ಚಟ್ನಿದವಾಗ. ಸ್ವಲ್ಪನೇ ಮಾವಿನಕಾಯಿ ಇದೆ, ಜಾಸ್ತಿ ಜನಕ್ಕೆ ಬೇಕು ಅಂದಾಗ ಕೂಡ ಈ ರೀತಿ ಮಾಡ್ಕೊಳ್ಬಹುದು. ಎಲ್ಲ ಫ್ರೈ ಆಗಿದೆ, ಸ್ವಲ್ಪ ಫ್ರೈ ಆದರೆ ಸಾಕು. ನಂತರ ಒಂದು ಮಿಕ್ಸಿ ಜಾರಿಗೆ ಎಲ್ಲನೂ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ.
ಉಪ್ಪು ಮೊದಲೇ ಕೂಡ ಹಾಕ್ಕೊಳ್ಬಹುದು, ಎಲ್ಲ ನೀರು ಬಿಟ್ಕೊಳ್ಳುತ್ತೆ ಅಂತೇಳಿ ನಾನು ರುಬ್ಬಬೇಕಾದ್ರೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಗ್ಗರಣೆ ಅವಶ್ಯಕತೆ ಇಲ್ಲ, ಬೇಕಾದ್ರೆ ಒಗ್ಗರಣೆ ಕೂಡ ಹಾಕ್ಕೊಳ್ಳಿ. ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ, ಒಂದು ಸ್ವಲ್ಪ ಕಲ್ಲರ್ಗೋಸ್ಕರ ಖಾರದ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಬ್ಯಾಡಗಿ ಪುಡಿ ನಾನು ಹಾಕ್ಕೊಳ್ತಾ ಇರೋದು, ಖಾರದ ಪುಡಿ ಎಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಪುಡಿ ಸಪ್ರೇಟ್ ಮಾಡಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕೊಳ್ಳೋದ್ರಿಂದ ಕಲ್ಲರ್ ತುಂಬ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಗೆಡ್ಡೆಯಷ್ಟು ಹಸಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ ಬೌಲ್ಗೆ ರುಬ್ಬಿರೋಂಥ ಪೇಸ್ಟ್ ಹಾಕ್ಕೊಳ್ಳೋಣ. ಆ್ಯಕ್ಚುಲಿ ಇದನ್ನು ಸ್ಮ್ಯಾಶ್ ಮಾಡಿ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ರುಬ್ಬೋದಕ್ಕಿಂತ. ಸ್ವಲ್ಪ ಮೇಲೆ ನಿಂಬೆಹಣ್ಣು ರಸ ಹಾಕ್ಕೊಳ್ತಿದ್ದೀನಿ, ಒಂದು 4-5 ಡ್ರಾಪಷ್ಟು. ತುಂಬ ಟೇಸ್ಟ್ ಇರುತ್ತೆ, ಪ್ರತಿಯೊಂದು ಹುಳಿನೂ ಅದರದ್ದೇ ಆದಂಥ ಟೇಸ್ಟ್ ಸಪ್ರೇಟಾಗಿದೆ. ಈಗ ಟೊಮೊಟೊ ಹುಳಿನೇ ಬೇರೆ, ಮಾವಿನಕಾಯಿ ಹುಳಿನೇ ಬೇರೆ, ಇವೆಲ್ಲನೂ ಬ್ಯಾಲೆನ್ಸ್ ಮಾಡುತ್ತೆ. ಬೆಲ್ಲ ಎಲ್ಲ ಹಾಕಿದ್ರಿಂದ ನಿಂಬೆಹಣ್ಣು ರಸ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಪಾಪಡ್ ಅಥವಾ ಫ್ರೈ ಮಾಡಿರೋ, ರೋಸ್ಟ್ ಮಾಡಿರೋಂಥ ಬ್ರೆಡ್ನಲ್ಲಿ ಹತ್ಕೊಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಅದು ತುಂಬ ಇಷ್ಟ ಆಯಿತು, ಹಾಗಾಗಿ ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ. ನನ್ನ ಚಪಾತಿ ಜೊತೆ ಕೂಡ ಇದನ್ನು ಸರ್ವ್ ಮಾಡಿದೆ, ಸಿರಿಧಾನ್ಯ ಚಪಾತಿ ಜೊತೆ. ನೋಡಿದ್ರಲ್ಲ ಎಷ್ಟು ಸಿಂಪಲಾಗಿ ಮಾಡಬಹುದು ಅಂತ. ರುಚಿ ಅಂತೂ ಅದ್ಭುತವಾಗಿದೆ. ಇದನ್ನು ಯಾವಾಗ ನಾವು ಫ್ರೀಯಾಗಿದ್ದಾಗ ಮಾಡಿ ಒಂದು 2 ಡೇಸ್ ತನಕ ಫ್ರಿಜ್ನಲ್ಲಿ ಸ್ಟೋರ್ ಮಾಡ್ಕೊಳ್ಬಹುದು, ಏನೂ ಆಗೋದಿಲ್ಲ, ಸ್ಮೆಲ್ ಕೂಡ ಬರೋದಿಲ್ಲ. ಆ್ಯಕ್ಚುಲಿ ಇದನ್ನು ಕುಟ್ಬಿಟ್ಟು ಕಲ್ಲಲ್ಲಿ ಜಜ್ಜಿಬಿಟ್ಟು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಸ್ಮ್ಯಾಶ್ ಮಾಡಿಬಿಟ್ಟು ಮಾಡ್ತಾರೆ, ಇಲ್ಲಾಂದರೆ ಕೈನಲ್ಲಿ ಕಿವುಚಿ ಕೂಡ ಮಾಡಿ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ತಿನ್ನೋದಕ್ಕೆ ಎಷ್ಟು ಚೆನ್ನಾಗಿದೆ ಅಂತೇಳಿ, ನಿಜವಾಗ್ಲೂ ಬಾಯಿನಲ್ಲಿ ನೀರು ಬರೋಷ್ಟು ರುಚಿಯಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಒಂದು ಸಲ ಟ್ರೈ ಮಾಡಿ, ಇನ್ನೂ ಮಾವಿನಕಾಯಿ ಸೀಸನ್ ಇದೆ ಅಂದ್ಕೊಳ್ತೀನಿ. ಒಂದು ಸಲ ಟ್ರೈ ಮಾಡಿ, ಇಷ್ಟ ಆದರೆ ನಿಮಗೆ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಹೊಸಬರಾಗಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋ ಎಲ್ಲ ನೋಡಿದ್ದಕ್ಕೆ ಧನ್ಯವಾದಗಳು. Okay, bye, thank you.